ನಗರಸಭೆ ವ್ಯಾಪ್ತಿಯ ಕರ್ಣಂಗೇರಿ ಗ್ರಾಮ ಬಳಿಯ ಉಕ್ಕುಡದಲ್ಲಿ ಪೌರಕಾರ್ಮಿಕರಿಗೆ ಗೃಹಭಾಗ್ಯ ಯೋಜನೆಯಡಿ ಮನೆ ನಿರ್ಮಾಣಕ್ಕೆ ಶಾಸಕರಾದ ಡಾಕ್ಟರ್ ಮಂತರ್ ಗೌಡ ಅವರು ಬುಧವಾರ ಚಾಲನೆ ನೀಡಿದರು. ಗೃಹಭಾಗ್ಯ ಯೋಜನೆಯಡಿ ತಲಾ 7.50 ಲಕ್ಷ ರೂಪಾಯಿ ವೆಚ್ಚದಲ್ಲಿ 12 ಮನೆಗಳಿಗೆ ಸುಮಾರು 90 ಲಕ್ಷ ರೂಪಾಯಿ ವೆಚ್ಚದಲ್ಲಿ ನೆಲಮಹಡಿ ಸೇರಿ ಮೂರು ಅಂತಸ್ತಿನ 12 ಮನೆಗಳನ್ನು ಒಳಗೊಂಡ ಪೌರಕಾರ್ಮಿಕರ ಗೃಹಭಾಗ್ಯ ಯೋಜನೆಗೆ ಶಾಸಕ ಮಂತರ್ ಗೌಡ ಭೂಮಿ ಪೂಜೆ ನೆರವೇರಿಸಿದರು. ಈ ಸಂದರ್ಭ ಮಾತನಾಡಿದ ಶಾಸಕ ಮಂತರ್ ಗೌಡ, ಸರ್ಕಾರ ಪೌರಕಾರ್ಮಿಕರಿಗೆ ಅಗತ್ಯ ಮೂಲ ಸೌಲಭ್ಯ ಕಲ್ಪಿಸುವ ನಿಟ್ಟಿನಲ್ಲಿ ಹೆಚ್ಚಿನ ಕಾಳಜಿ ವಹಿಸಿದೆ ಎಂದರು. ಪೌರಕಾರ್ಮಿಕರು ಪ್ರತಿನಿತ್ಯ ನಗರ, ಪಟ್ಟಣ ಪ್ರದೇಶದಲ್ಲಿ ಸ್ವಚ್ಛತೆಗಾಗಿ ದುಡಿತಾರೆ. ಇವರಿಗೆ ಮೂಲ ಸೌಲಭ್ಯ ಕಲ್ಪಿಸುವುದು ಹೆಚ್ಚಿನ ಆದ್ಯತೆಯಾಗಿದೆ. ಆ ನಿಟ್ಟಿನಲ್ಲಿ ಶೀಘ್ರ ಮನೆ ನಿರ್ಮಾಣದ ಕಾಮಗಾರಿಯನ್ನು ಆರಂಭಿಸಿ ಪೂರ್ಣಗೊಳಿಸಬೇಕೆಂದು ಡಾಕ್ಟರ್ ಮಂತರ್ ಗೌಡ ತಾಕೀತು ಮಾಡಿದರು.
ಅಣ್ಣ, ಅಣ್ಣ, ಸತೀಶ್ ಅವ್ರೆ, ಸ್ವಲ್ಪ ಹಿಂದೆ ಬರ್ಕಿಲ್ಲ ಅಣ್ಣ. ಹೋಗ್ಬಿಡಿ ಅಣ್ಣ, ಮುಂದಕ್ಕೆ ಮುಂದೆ ಹೋಗ್ಬಿಡಿ ನೀವು. ನಾವೆಂತ ತೆಗೆಯೋದು ಮತ್ತೆ ಇನ್ನು?
ಹೊಸ ವರ್ಷಕ್ಕೆ ನಮ್ಮ ವರ್ಷಾಂಪೂರ್ತಿಯಾಗಿ ನಮ್ಮ ಸ್ವಚ್ಛತೆಗೆ ಪ್ಲಸ್ ನಮ್ಮ ಕಷ್ಟಪಟ್ಟು ಕೆಲಸ ಮಾಡ್ತಾ ಇರೋಂಥ ಸಂದರ್ಭದಲ್ಲಿ ಸರ್ಕಾರ ಯೋಜನೆಗಳಲ್ಲಿ ಅವರಿಗೆ ಒಂದು ಹೌಸಿಂಗ್ ಸ್ಕೀಮು ಮಾಡಿಕೊಡ್ಲೇಬೇಕು ಅಂತ ತೀರ್ಮಾನ ಮಾಡಿರೋದ್ರಿಂದ ಈ ಭಾಗದಲ್ಲಿ ನೀವು ಹೇಳ್ದಂಗೆ ಇಲ್ಲಿ 10/2 ಸರ್ವೆ ನಂಬರಲ್ಲಿ ಹಲವಾರು ಎಕರೆ ಪೈಸಾರಿ ಜಾಗ ಇರೋದ್ರಿಂದ ಒಂದು ನೀವು ಹೇಳ್ದಂಗೆ ರೋಡ್ ಒಂದು ಸ್ವಲ್ಪ ಅಪ್ರೋಚ್ ಒಂದು ಸ್ವಲ್ಪ ಈ ಕಡೆ ಆ ಕಡೆ ಇರ್ಬೋದು. ಮತ್ತು ಅದನ್ನ ನೀವು ಹೇಳ್ದಂಗೆ ದಿನ ಬರೋಂಥ ದಿನ ಫ್ಲಾಟ್ನಿಂಗ್ ಮಾಡಿಕೊಂಡು ಕ್ಲೀನಾಗಿ ಮಾಡಿಕೊಂಡ್ರೆ ಅಲ್ಲಿ ಏನು 12 ಮನೆ ಅಂದರೆ, 12 ಮನೆ ಅಂತಂದರೆ ಮೂರು ಕಾಂಪ್ಲೆಕ್ಸ್ ಬರ್ತದೆ. ಮೂರು ಕಾಂಪ್ಲೆಕ್ಸ್ ಅಲ್ಲ ಅಂತಂದರೆ ಡಬಲ್ ಸ್ಟೋರಿ, ಒಂದು G+1, ಅದರಲ್ಲಿ ನಾಲ್ಕು ಮನೆ ಒಂದೊಂದರಲ್ಲಿ ಬಂದರೆ ನಾಲ್ಕು ಕಾಂಪ್ಲೆಕ್ಸ್ ಬರ್ತದೆ. ಒಂದೊಂದರಲ್ಲಿ ನನ್ನ ಅನಿಸಿಕೆ 50 60ನ 40 50 80ನ ಒಂದೊಂದು 500 ಚದರ ಅಡಿ ಒಂದು ಕಾಂಪ್ಲೆಕ್ಸ್ ಬರ್ತದೆ.
500 ಚದರ ಅಡಿ.
ಒಂದು ಕಾಂಪ್ಲೆಕ್ಸ್ ಆ ಥರ 3 ಅಡಿ ಮೂರು ಕಾಂಪ್ಲೆಕ್ಸ್ ಬರೋದ್ರಿಂದ ನಮ್ಮ ಕಾಂಟ್ರಾಕ್ಟರ್ಗೆ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಇದು ಅತಿ ಶೀಘ್ರದು ಆಗಂತ ಕೆಲಸ ಆಗಬೇಕು. ಇನ್ನು ಮೇ ತಿಂಗಳಲ್ಲಿ ಮಳೆನೂ ಶುರು ಆಗುತ್ತೆ. ಅದರೊಳಗೆ ಹ್ಯಾಂಡ್ ಓವರ್ ಮಾಡಲಿಕ್ಕೆ ಆದಷ್ಟು ನೀವು ಜವಾಬ್ದಾರಿ ತೊಗೊಂಡ್ರೆ, ಆಮೇಲೆ ನಾವು ಬೇಗ ಮಾಡ್ತೀವಿ ಅಂತಂದರೆ ಕ್ವಾಲಿಟಿ ಕಾಂಪ್ರಮೈಸ್ ಮಾಡೋದು ಬೇಡ. ಯಾಕಂದರೆ ಎಷ್ಟೋ ಕಡೆ ನಮ್ಮ ಸರ್ಕಾರ ನಮ್ಮ ಹೌಸಿಂಗ್ ಸ್ಕೀಮಲ್ಲಿ ನೋಡಿರ್ತೀವಿ, ಒಂದು 6 ತಿಂಗಳು ಚೆನ್ನಾಗಿರ್ತದೆ, ಆಮೇಲೆ ಸೋರಿಕೆ ಗೀರಿಕೆ ಆಗುತ್ತೆ. ಅದಕ್ಕೋಸ್ಕರ ಪ್ಲ್ಯಾನ್ನ ಕ್ಲೀನಾಗಿ ಇನ್ನೊಂದ್ಸಲಿ ಚೆಕ್ ಮಾಡಿಸ್ಕೊಂಡು ಈ ವಾತಾವರಣಕ್ಕೆ ಎಲ್ಲಿಗೆ ನಮ್ಮ ಗಾಳಿ ಇರ್ಬೋದು, ಪ್ಲಸ್ ಮಡಿಕೇರಿ ಮಳೆ ವಾತಾವರಣಕ್ಕೆ ಒಂದು ರೀತಿಲಿ ನೀವು ಹೇಳ್ದಂಗೆ ಭದ್ರತೆ ಮಾಡಿಕೊಂಡು ಫೌಂಡೇಶನ್ ಬಿಗಿ ಮಾಡಿಕೊಂಡು ಈ 12 ಜನಕ್ಕೆ ಆಗಲೇ ನೇಮ್ ಫಲಾನುಭವಿಗಳಾಗಿದೆ. ಅದು ಆದಷ್ಟು ಬೇಗ ಗುಣಮಟ್ಟ ಕಾಮಗಾರಿ ಮಾಡಿ.
ಮಡಿಕೇರಿ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ರಾಜೇಶ್ ಯಲ್ಲಪ್ಪ, ವಿಧಾನ ಪರಿಷತ್ನ ಮಾಜಿ ಸದಸ್ಯರಾದ ವೀಣಾ ಅಚ್ಚಯ್ಯ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು.